ಮೊದಲಿಗೆ ನಾವು ಗುರುವಂದನೆಯನ್ನ ಮಾಡೋಣ. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ. ರೇಖಿ ಮಾತೆಗೆ ಧನ್ಯವಾದಗಳು. ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಧನ್ಯವಾದಗಳು. ನವ ದುರ್ಗೆಯರಿಗೆ ಧನ್ಯವಾದಗಳು. ನಮ್ಮ ನಿಮ್ಮ ತಂದೆ ತಾಯಂದಿರಿಗೆ ಧನ್ಯವಾದಗಳು. ನಮ್ಮ ನಿಮ್ಮ ಕುಲದೇವತೆ ಕುಲದೇವರುಗಳಿಗೆ ಧನ್ಯವಾದಗಳು. ನಮ್ಮ ನಿಮ್ಮ ಎಲ್ಲ ಪೂರ್ವಜರಿಗೆ ಧನ್ಯವಾದಗಳು. ಎಲ್ಲ ಗುರುಗಳಿಗೆ ಸದ್ಗುರುಗಳಿಗೆ ಧನ್ಯವಾದಗಳು. ಬ್ರಹ್ಮಾಂಡದಲ್ಲಿರುವಂತಹ ಎಲ್ಲ ಋಷಿ ಮುನಿಗಳಿಗೆ ಧನ್ಯವಾದಗಳು. ಹಾಗೆ ಬ್ರಹ್ಮಾಂಡದಲ್ಲಿರುವಂತಹ ಎಲ್ಲ ದಿವ್ಯ ಶಕ್ತಿಗಳಿಗೆ ಹಾಗೂ ನಮ್ಮ ಜೊತೆಯಲ್ಲಿರುವಂತಹ ದಿವ್ಯ ಶಕ್ತಿಗಳಿಗೆ ಧನ್ಯವಾದಗಳು. ಅವರ ಆಶೀರ್ವಾದ, ಕರುಣೆ, ಪ್ರೇಮ ಸದಾ ಯಾವಾಗ್ಲೂ ಕೂಡ ಎಲ್ಲ ನಮ್ಮೆಲ್ಲರ ಮೇಲೆ ಹೀಗೆ ಇರ್ಲಿ ಅಂತ ಹೇಳಿ ನಾವು ಪ್ರಾರ್ಥನೆಯನ್ನ ಮಾಡ್ಕೊಳ್ಳೋಣ. ನೀವೆಲ್ಲರೂ ಕೂಡ ನಿನ್ನೆಯ ಕ್ಲಾಸಲ್ಲಿ ರೇಖಿ ಅಂತಂದ್ರೆ ಏನು, ಅದು ಯಾವ ರೀತಿ ಇರುತ್ತೆ, ಅದರ ಇತಿಹಾಸ ಹೇಗಿರುತ್ತೆ ಅಂತೆಲ್ಲ ನಾವು ತಿಳ್ಕೊಂಡಿದ್ವಿ ನಾವು, ಹೌದಲ್ವಾ? ಈ ಈ ಒಂದು ದಿನದ ಕ್ಲಾಸಲ್ಲಿ ನಾವು ರೇಖಿಯಲ್ಲಿ ಪಂಚತತ್ವಗಳು, ಆ ಪಂಚ ನಿಯಮಗಳು ಯಾವ್ಯಾವ್ದಿದೆ, ಮಿಕಾಯಿ ಉಸುಯಿಯವರು ನಮ್ಗೆ ಏನನ್ನ ತಿಳಿಸ್ಕೊಟ್ರು, ಮತ್ತೆ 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 ಅವರಿಗೆ ಆ ಒಂದು ಸಮಸ್ಯೆಗಳು ಪುನಃ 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 ಅವರಿಗೆ ಯಾವಾಗ ಬರ್ತಾ ಇತ್ತು, ಆ ಒಂದು ಸಮಸ್ಯೆಗಳು ಬರ್ದೇ ಇರುವ ರೀತಿಯಲ್ಲಿ ಅವ್ರಿಗೆ ಯಾವ ನಿಯಮಗಳು ಅವರಿಗೆ ತಿಳಿಸ್ಕೊಟ್ರು ಎಲ್ಲಾರ್ಗು ಅಂತೇಳಿ ನಾವು ತಿಳ್ಕೊಳ್ಳೋಣ. ಅದು ಮೊದಲನೇದು ಏನು ಅಂತ ಹೇಳಿದ್ರೆ, ನಾವೆಲ್ಲರೂ ಕೂಡ ಈ ಒಂದು ದಿನ ಕೋಪ ಮಾಡೋದಿಲ್ಲ. ಒಂದೇ ಒಂದಿನ, ಇವತ್ತೊಂದು ದಿನ ನಾನು ಕೋಪ ಮಾಡ್ಕೊಳ್ಳೋದಿಲ್ಲ. ಈ ಒಂದು ದಿನ ನಾನು ಚಿಂತೆ ಮಾಡೋದಿಲ್ಲ. ಈ ಒಂದು ದಿನ ನಾನು ಎಲ್ಲ ಕೆಲಸಗಳನ್ನ ಪ್ರಾಮಾಣಿಕತೆಯಿಂದ ಮಾಡ್ತೇನೆ. ಈ ಒಂದು ದಿನ ನಾನು ಆ ಪರಮಾತ್ಮ ನನಗೆ ಏನೇನ್ ಕೊಟ್ಟಿದ್ದಾನೆ ಅದೆಲ್ಲದಕ್ಕೂ ಕೂಡ ನಾನು ಧನ್ಯತೆಯಿಂದ ಇರ್ತೇನೆ, ಕೃತಜ್ಞತೆಯಿಂದ ನಾನು ಹೇಳ್ತೇನೆ. ಎಲ್ಲವೂ ಕೂಡ ಅವನ ಕೃಪೆ. ಏನೇ ಬಂದಿದ್ರು, ಏನೇ ಪಡ್ಕೊಂಡಿದ್ರು, ನಮ್ಗೆ ಏನೇ ನಮ್ ಜೊತೆನಲ್ಲಿ ಏನೇನಿದೆಯೋ ಅದೆಲ್ಲವೂ ಕೂಡ ಅವನ ಅನುಗ್ರಹದಿಂದ ನನಗೆ ಸಿಗ್ತಾ ಇದೆ ಅಂತೇಳಿ ನಾನು ಕೃತಜ್ಞತೆಯಿಂದ, ಧನ್ಯತೆ ಭಾವತೆಯಿಂದ ಇವತ್ತೊಂದು ದಿನ ನಾನು ಇರ್ತೇನೆ.
ಮತ್ತೆ ಎಲ್ಲರೊಡನೆ ಅವರು ಇವರು ಅಂತ ಭೇದ ಭಾವ ಏನು ಇಲ್ಲ. ಪ್ರಾಣಿಗಳಾಗಿರ್ಬೋದು, ಪಕ್ಷಿಗಳಾಗಿರ್ಬೋದು, ಸ್ನೇಹಿತರ ಎಲ್ಲರೊಂದಿಗೂ ನಾನು ಕರುಣೆ, ಪ್ರೇಮ, ಗೌರವದಿಂದ ನಾನು ನಡ್ಕೊಳ್ತೀನಿ. ತುಂಬಾ ದಿನ ಅಲ್ಲ, ನಾನು ಈ ವರ್ಷ ಮಾಡ್ತೀನಿ, ಹೊಸ ವರ್ಷ ಬಂತು, ಹೀಗ್ ಬಂತು ಅಂತ ನಾನು ಒಂದು ಪ್ರಮಾಣ ಮಾಡ್ಕೊಳ್ತೇನೆ ಈ ವರ್ಷ ಇದನ್ನ, ಆ ರೀತಿ ಆತರ ಏನು ಇಲ್ಲ. ಇವತ್ತು ಒಂದು ದಿನ ನಾನು ಒಂದೇ ಒಂದಿನ, ಒಂದೇ ಒಂದಿನ, ಒಂದೇ ಒಂದಿನ ಅಂತ ಹೇಳಿ ನಾವು ಮಾಡ್ತಾ ಬಂತು ಅಂತ ಹೇಳಿದ್ರೆ ಏನಾಗುತ್ತೆ ಹೇಳಿ? ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ, ನಮಗೇ ಗೊತ್ತಿಲ್ಲದ ಹಾಗೆ, ನಮಗೇ ಅರಿವಿಲ್ಲದ ಹಾಗೆ ನಮ್ಮ ಒಳಗಡೆ ಒಂದು ಹೊಸ ಬದಲಾವಣೆಗಳು ಸೃಷ್ಟಿಯಾಗೋಕೆ ಪ್ರಾರಂಭ ಆಗುತ್ತೆ. ಯಾವಾಗ ನಮಗೆ ಅರಿವಿಗೆ ಬರುತ್ತೆ ಆಗ ಪರಿವರ್ತನೆ ಆಗೋದಕ್ಕೆ ಸಾಧ್ಯ ಆಗ್ಬಿಡುತ್ತೆ. ಅದೇ ನಾವ್ ಏನ್ ಮಾಡ್ತಾ ಇದ್ದೀವಿ? ಎಲ್ಲರೂ ಕೂಡ ನಾವೇನ್ ಅನ್ಕೊಂಡಿದೀವಿ? ಎಲ್ಲವೂ ಕೂಡ ನನ್ನಿಂದ, ನಾನು ನಾನು ನಾನಿಲ್ದೆ ಏನೂ ಆಗಲ್ಲ, ನಾನ್ ನನ್ನಿಂದನೇ ಎಲ್ಲವೂ ಸಾಧ್ಯ, ನಾನೇ ಎಲ್ಲನೂ ಮಾಡ್ಬೇಕು, ಎಲ್ಲನೂ ನಾನೇ ತಿಳ್ಕೊಂಡಿರೋದು, ನನ್ನಷ್ಟು ತಿಳ್ಕೊಂಡವ್ರಿಲ್ಲ ಅಂತ ಹೇಳಿ ನಾವೇನ್ ಮಾಡ್ತಾ ಇದ್ದೀವಿ? ಮೋಹ, ಮದ, ಮತ್ಸರ್ಯ, ದುಃಖ ಎಲ್ಲವನ್ನ ನಾವು ತುಂಬ್ಕೊಂಡ್ ಕೂತ್ಕೊಂಡ್ಬಿಟ್ಟಿದೀವಿ ನಾವು. ಹೌದಾ? ಈ ಒಂದು ದಿನ ನಾನು ಯಾ ನಾವು ಯಾರ ಜೊತೆನೂ ಕೋಪನೇ ಮಾಡ್ಕೊಳ್ಳಿಲ್ಲ, ಕೋಪ ಬರಲ್ಲ ಅಂತಲ್ಲ, ಬಂದಾಗ ಅರಿವಿನಿಂದ ನಾವು ನೋಡ್ತಾ ಬಂತು ಅಂತ ಹೇಳಿದ್ರೆ ಕೋಪನೇ ಮಾಡ್ಕೊಂಡಿಲ್ಲ ಅಂತಂದ್ರೆ ಏನಾಗುತ್ತೆ ನಮ್ಗೆ? ಟೆನ್ಷನ್ನೇ ಇಲ್ಲ, ಆರಾಮಾಗಿರ್ತೀವಿ ನಾವು. ಟೆನ್ಷನ್ನೇ ಇಲ್ಲ ಅಂತಂದ್ಮೇಲೆ ಏನ್ ಮಾಡ್ತೀವಿ ನಾವು? ಒತ್ತಡ ಇಲ್ಲ ನಮ್ಗೆ, ನಾನು ಆನಂದವಾಗಿದ್ದೀನಿ ಅಂತಂದ್ರೆ ಏನಾಗುತ್ತೆ? ನಮ್ಗೆ ಚಿಂತೆನೇ ಇಲ್ಲ. ನಾ ಮಾಡುವಂತ ಪ್ರತಿಯೊಂದು ಕೆಲಸವನ್ನು ಕೂಡ ನಾನು ಶ್ರದ್ಧೆಯಿಂದ, ಭಕ್ತಿಯಿಂದ, ಪ್ರೀತಿಯಿಂದ ನಾನು ಮಾಡ್ತಿದ್ದೀನಿ ಅಂತ ಹೇಳಿದಾಗ, ಹೌದಲ್ವಾ? ಇಲ್ಲಿ ಯಾವ ಕರ್ಮ ಬಂಧನ ನಮ್ಮನ್ನ ಬಂದ್ ಸೇರ್ಕೊಳಕ್ ಸಾಧ್ಯ ಆಗುತ್ತೆ? ಕರ್ಮನೇ ಕರ್ಮನೇ ಬರೋದಿಲ್ವಲ್ಲ. ಎಲ್ಲರ ಜೊತೆಗೆ ನಾನು ಪ್ರಾಮಾಣಿಕತೆಯಿಂದ, ಪ್ರೀತಿಯಿಂದ ಇರ್ತೀನಿ. ಎಷ್ಟು ಸಾಧ್ಯವೋ ಅಷ್ಟು ನಾವು ಪ್ರಯತ್ನ ಮಾಡ್ತಾ ಇದೀವಲ್ವಾ? ಆ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದಾಗ ಅಲ್ಲಿ ಕರ್ಮ ಬಂಧನ ಎಲ್ಲಿ ಬರುತ್ತೆ ನಮ್ಗೆ? ಅದಕ್ಕೆ ಹೇಳೋದು, ನಾವು ರೇಖೆಗೆ ಬಂದ ತಕ್ಷಣ ರೇಖೆಯನ್ನ ಕಲಿತಾ ಇದ್ದಾಗ್ಲೇನೆ ನಮ್ಮ ಒಳಗಡೆ ಕರ್ಮ ಬಂಧನವನ್ನು ಕೂಡ ನಾವು ಕಳ್ಕೊಳ್ತೀವಿ. ನಾವು ಕರ್ಮ ಬಂಧನದಿಂದನೂ ಕೂಡ ನಾವು ಅದನ್ನ ಮುಕ್ತಿಯನ್ನ ನಾವು ಪಡ್ಕೊಳ್ಳೋದಿಕ್ಕೆ ಸಾಧ್ಯ ಆಗತ್ತೆ.
ಅದಕ್ಕೆ ಹೇಳೋದು, ರೇಖೆಯ ಮುಖಾಂತರ ಕರ್ಮ ಬಂಧನನೂ ಕೂಡ ನಮ್ಗೆ ಕಟ್ ಮಾಡ್ಕೊಳ್ಬಹುದು, ಆ ಬಂಧನವನ್ನ ನಾವು ಬಿಡಿಸ್ಕೊಳ್ಬಹುದು. ನಾವು ಎಷ್ಟು ಸರಳವಾಗಿ ನಮ್ಗೆ ರೇಖೆಯ ಮುಖಾಂತರ ಪರಮಾತ್ಮ ನಮ್ಗೆ ಅನುಗ್ರಹ ಕೊಡ್ತಾ ಇದ್ದಾನೆ ನೋಡಿ. ಯಾರಿಗಿದೆಲ್ಲ ಸಾಧ್ಯ ಆಗುತ್ತೆ ಹೇಳಿ? ಪುಣ್ಯವಂತರಿಗೆ, ದಿವ್ಯ ದಿವ್ಯ ಆತ್ಮಗಳಿಗೆ ಮಾತ್ರ ಇದು ಸಾಧ್ಯ ಆಗುವಂಥದ್ದು. ಇನ್ ಯಾರಿಗೂ ಕೂಡ ಇದು ಆಗುವುದಿಲ್ಲ. ಎಲ್ಲರೂ ಕೂಡ ಏನ್ ಮಾಡಿ, ಪ್ರತಿದಿನ ಹಾಸಿಗೆ ಮೇಲೆ ಎದ್ದ ತಕ್ಷಣ ನಮ್ಮ ಪ್ರ ಒಂದು ಪ್ರಾರ್ಥನೆ, ನಾವೆಲ್ಲಿ ಕೂತಿರ್ತೀವಿ ಅಲ್ಲಿ ಅಷ್ಟೇ, ಜಸ್ಟ್ ಇದು ನೆನ್ಸ್ಕೊಳ್ಳೋದಷ್ಟೇ, ನಮ್ಮ ಒಳಗಡೆ ಏನಾಗ್ಬಿಡುತ್ತೆ, ಜಾಗೃತಿ ಆಗ್ಬಿಡುತ್ತೆ. ಇವು ನೋಡಿ, ಯಾವುದೇ ಸಂತರು, ಸಾಧರು, ಋಷಿಗಳು ಎಲ್ಲಾನು ನೀವು ನೋಡ್ತಾ ಬಂತ ಹೇಳಿದ್ರೆ ಪ್ರತಿಯೊಬ್ಬರು ಕೂಡ ಏನ ಹೇಳಿದ್ದಾರೆ ಹೇಳಿ, ಸಂಸಾರದಲ್ಲಿ ಇದ್ಕೊಂಡೇ ಬಂದಿದ್ದಾರೆ. ಇವ ನಮ್ಮ ಶಿವನನ್ನ ನಾವು ನೋಡು, ಶಿವ ತತ್ವವನ್ನ ನೋಡಿದ್ರು ಕೂಡ ನಮ್ಗೆ ಅರ್ಥ ಆಗುತ್ತೆ, ಶಿವನು ಕೂಡ ಸಂಸಾರದಲ್ಲಿ ಇದ ಇದ್ಕೊಂಡು ಸದಾ ಯಾವಾಗ್ಲೂ ಧ್ಯಾನದ ಸ್ಥಿತಿಯಲ್ಲಿ ಇರ್ತಾರೆ. ಯಾರು ನೋಡಿ ಅಂತ ಸಂಸಾರದಲ್ಲಿ ಇದ್ದಂಥವ್ರೆಲ್ಲರೂ ಕೂಡ ಮಹಾನ್ ವ್ಯಕ್ತಿಗಳಾಗಿದ್ದಾರೆ, ಮಹಾನ್ ಸಾಧನೆಗಳನ್ನ ಮಾಡಿದ್ದಾರೆ. ಅವ್ರ ಹೆಸರೇ ಅಜರಾಮರವಾಗಿ ಉಳ್ಕೊಂಡಿರುವಂತದ್ದು. ಹಾಗಾಗಿ ನಾವ್ ಯಾರು ಕೂಡ ಏನು ಸನ್ಯಾಸವನ್ನು ಸ್ವೀಕರಿಸ್ಬೇಕಾಗಿಲ್ಲ. ಆ ಪರಮಾತ್ಮನನ್ನ ಕಾಣ್ಬೇಕು, ಆ ಪರಮಾತ್ಮನ ನಾವು ಪಡ್ಕೊಳ್ಬೇಕು ಅಂತಂದ್ರೆ ಏನು? ಸಮರ್ಪಣ ಭಾವದಿಂದ ನಾವು ಇರ್ಬೇಕು. ಎಲ್ಲವೂ ಕೂಡ ಭಗವಂತನ ಕೃಪೆಯಿಂದ ಆಗ್ತಾ ಇದೆ. ನಮ್ಗೆ ಯಾವುದೇ ಸನ್ನಿವೇಶಗಳಿರ್ಬೋದು, ನಮ್ಗೆ ಏನೇ ಸಿಚುವೇಶನ್ಸ್ಗಳು ಕೂಡ ನಮ್ಮಲ್ಲಿ ಬರ್ತಾ ಇರಬಹುದು, ಎಲ್ಲವೂ ಕೂಡ ಆ ಪರಮಾತ್ಮನ ಅನುಗ್ರಹದಿಂದಲೇ ನಡೀತಾ ಇರುವಂತದ್ದು ಅಂತೇಳಿ ನಾವು ಯಾವಾಗ ಶರಣಾಗತರಾಗಿ ಸಮರ್ಪಿತರಾಗ್ತೀವಲ್ಲ ನೋಡಿ, ಯಾವಾಗ್ಲೇ ನಿಮ್ಗೆ ನಿಮ್ಗೆ ಅರ್ಥ ಆಗುತ್ತೆ ರೇಖೆಯ ಮುಖಾಂತರ ನಾವು ಎಲ್ಲ ಏನೆಲ್ಲ ಪಡ್ಕೊಂಡಿದೀವಿ ಅಂತ ಹೇಳಿ. ಎಲ್ಲವೂ ಕೂಡ ನಮ್ಗೇನ್ ಬೇಕು, ನಿಮ್ಮ ಆಸೆಗಳು, ನಿಮ್ಮ ನಿಮ್ಗೇನ್ ಇಷ್ಟ ಇದೆ, ನೀವೇನ್ ಪಡ್ಕೊಳ್ಬೇಕು ಅಂತ ಇಲ್ಲಿ ಬಂದಿದ್ದೀರಲ್ವಾ, ಅದೆಲ್ಲವೂ ಕೂಡ ಬ್ರಹ್ಮಾಂಡದಲ್ಲಿದೆ. ಬ್ರಹ್ಮಾಂಡದಲ್ಲಿ ಏನಿಲ್ಲ ಹೇಳಿ? ಪ್ರತಿಯೊಂದನು ಕೂಡ ನಿಮಗೆ ಏನ್ ಬೇಕಾಗಿರೋದು ಆ ಅನಂತವಾಗಿ ಬ್ರಹ್ಮಾಂಡದಲ್ಲಿದೆ. ಆ ಬ್ರಹ್ಮಾಂಡ ಎಲ್ಲಿದೆ ಹಾಗಾದ್ರೆ? ಪಡ್ಕೋಬೇಕಲ್ವಾ ನಾವು, ಬ್ರಹ್ಮಾಂಡದಿಂದ ನಾವು ಪಡ್ಕೊಳ್ಬೇಕು ಅಂತ ಹೇಳಿದ್ರೆ ಆ ಬ್ರಹ್ಮಾಂಡ ಎಲ್ಲಿದೆ? ಬ್ರಹ್ಮಾಂಡ ಎಲ್ಲೂ ಇಲ್ಲ, ನನ್ನ ಒಳಗಡೆ ಇದೆ.
ನಾವ್ ಇಷ್ಟು ದಿನ ನಾವ್ ಏನ್ ಮಾಡ್ತಾ ಇದೀವಿ? ನಾವು ಹೊರಗಡೆ ಹುಡುಕಾಡ್ತಾ ಇದೀವಿ, ಬಾಹ್ಯ ಪ್ರಪಂಚದಲ್ಲಿ ಹೊರಗಿನ ಕಣ್ಣಿನಿಂದ ನಾವು ಬೇರೆ ಅವ್ರು ಹೀಗಿದ್ದಾರೆ, ಈ ತರ ಮಾಡ್ತಾ ಇದ್ದಾರೆ, ಹಾಗೆ ಹೀಗೆ ಅಂತೇಳಿ ನಾವು ನೋಡ್ತಾ ಇದೀವಿ. ಆದ್ರೆ ನಮ್ಮ ಒಳಗೆ ಏನಿದೆ ಅಂತ ನಾವು ನೋಡ್ಕೊಂಡಿಲ್ಲ. ಯಾಗ ನನ್ನ ಒಳಗಡೆ ಯಾರು ನೋಡ್ಕೊಂಡಿದಾರಲ್ಲ ಅವರೆಲ್ಲರೂ ಕೂಡ ಮಹಾನ್ ವ್ಯಕ್ತಿಗಳಾಗಿದ್ದಾರೆ. ಅವ್ರ ಹೆಸರೇ ಅಜರಾಮರವಾಗಿ ಉಳ್ಕೊಂಡಿರುವಂತದ್ದು. ಆ ಜಾಗೃತಿಯನ್ನ ಪಡ್ಕೊಳ್ತಾರಲ್ವಾ, ನಾನು ಯಾರು, ನಾನು ಏನಕ್ಕೆ ಬಂದಿದ್ದೇನೆ ಅಂತ ಯಾವ ಪ್ರಶ್ನೆಗೆ ಉತ್ತರವನ್ನ ಕಂಡ್ಕೊಳ್ತಾರಲ್ಲ, ಆ ಜಾಗೃತಿ ಆತ್ಮ ಜಾಗೃತಿ ಆಗುತ್ತೆ. ಆತ್ಮ ಜಾಗೃತಿ ಆಗಿದ ತಕ್ಷಣ ನಮ್ಮಲ್ಲಿ ಅರಿವು ಬರುತ್ತೆ, ಜ್ಞಾನ ಬರುತ್ತೆ. ಅರಿವು ಉಂಟಾದಾಗ, ಜ್ಞಾನ ಉಂಟಾದಾಗ ನಮ್ಮಲ್ಲಿ ಕರ್ಮ ಬಂಧನ ಬಂಧನದಿಂದ ನಮಗೆ ವಿಮುಕ್ತಿ ಸಿಗುತ್ತೆ. ಆ ಬ್ರಹ್ಮಾಂಡವನ್ನ ನನ್ನನ್ನ ನಾನು ಹೇಗೆ ನೋಡ್ಕೊಳ್ಳೋದು ಅಂತ ಹೇಳಿದ್ರೆ ಅದು ಸಿಂಪಲ್ ಆಗಿರುವಂತ ದಾರಿ ಯಾವುದು ಅಂತ ಹೇಳಿದ್ರೆ ಧ್ಯಾನ. ನಾವು ಈ ಒಂದು ಗ್ರೂಪಿನಲ್ಲಿ ಪ್ರತಿ ದಿನವೂ ಕೂಡ ನಿಮಗೆ ಉಚಿತವಾಗಿ ನಾವು ಧ್ಯಾನವನ್ನ ಮಾಡಿಸ್ತೇವೆ. ಕೈ ಹಿಡಿದು ನಿಮ್ಮನ್ನ ಧ್ಯಾನದ ಮುಖಾಂತರ ನಾವು ಕರ್ಕೊಂಡು ಹೋಗ್ತೇವೆ. ಆ ಧ್ಯಾನದಲ್ಲಿ ನಿಮಗೆ ಅನುಭವ ಆಗುತ್ತೆ. ನೀವೇ ಹೇಳ್ತೀರ, ಇಲ್ಲಿ ಇಲ್ಲಿ ತುಂಬಾ ಜನ ಕಲ್ತಿರೋರೆಲ್ಲರೂ ಕೂಡ ತಮ್ಮ ಅನುಭವಗಳನ್ನ ಹೇಳಿದ್ದಾರೆ, ಎಷ್ಟು ಸಂ ಸಂತೋಷ ಪಟ್ಟಿದ್ದಾರೆ, ಖುಷಿ ಪಟ್ಟಿದ್ದಾರೆ ಅಂತ ಹೇಳಿದ್ರೆ, ನಮ್ಮಲ್ಲೇ ರೇಖಿ ಲೆವೆಲ್ ಬಂದಿರುವಂತವ್ರು, ಮಾಸ್ಟರ್ ಆಗಿರುವಂತವ್ರು ಎಲ್ಲರೂ ಕೂಡ ಹೀಲಿಂಗ್ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ಸಾಧ್ಯ ಆಗಿದೆ ಅಂತ ಹೇಳಿದ್ರೆ ನಿಮಗ್ ಸಾಧ್ಯ ಆಗಲ್ವಾ? ನಿಮ್ಗೂ ಕೂಡ ಆಗುತ್ತೆ. ಕೊಡೋರು ಯಾರು? ಆ ಪರಮಾತ್ಮ. ಆ ಪರಮಾತ್ಮ ಬ್ರಹ್ಮಾಂಡದಿಂದ ಎಲ್ಲವನ್ನ ಪಡ್ಕೊಳ್ತಾ ಇದ್ದೀರಾ, ಎಲ್ಲವೂ ಕೂಡ ನಿಮಗೇ ಗೊತ್ತಾಗತ್ತೆ. ನಿಮ್ಮ ಒಳಗಿಂದ ನಿಮಗೆ ಉತ್ತರ ಬರೋದಿಕ್ಕೆ ಪ್ರಾರಂಭ ಆಗುತ್ತೆ. ಅದಕ್ಕೇನ್ ಮಾಡ್ಬೇಕು? ಶಾಂತಿಯಿಂದ, ಸಮಾಧಾನದಿಂದ ರೇಖಿ ಲೆವೆಲ್ ಒಂದು ಎರಡು ಮುಗಿದ ತಕ್ಷಣ ನಿಮಗೆ ಅದು ಅರಿವಿಗೆ ಬರ್ತಾ ಹೋಗುತ್ತೆ. ಆ ಧ್ಯಾನವನ್ನ ಹೇಗ್ ಮಾಡ್ಬೇಕು ನಾವು? ಧ್ಯಾನದಿಂದ ನಾವು ಏನ್ ಪಡ್ಕೊಳ್ತೀವಿ, ನಾವು ಹೇಗಿರುತ್ತೆ ನಮಗೆ, ಹೌದಲ್ವಾ? ಧ್ಯಾನ ಅಂತಂದ್ರೆ ಏನು? ನಾವು ಏನೂ ಮಾಡುವಂತದ್ದಲ್ಲ. ಧ್ಯಾ ಅಂತಂದ್ರೆ ಏನು? ಗಮನ. ನಾ ಅಂತಂದ್ರೆ ಏನು? ಇಡದೆ ಇರೋದು. ಗಮನವನ್ನ ನಾವು ಒಂದೇ ಕಡೆ ಕೇಂದ್ರೀಕರಿಸೋದಲ್ಲ ನಮ್ಮ ಪ್ರಯತ್ನ. ನಾವು ಏನೂ ಮಾಡೋದಿಲ್ಲ. ಧ್ಯಾನ ಅಂತ ಹೇಳಿದ್ರೆ ಮನಸ್ಸಿಗೆ ಸ್ನಾನ.
ಕಣ್ಣು ಮುಚ್ಚಿ ನಾವು ಸುಮ್ಮನೆ ಕೂತ್ಕೊಳ್ಳೋದಷ್ಟೇ, ಎಲ್ಲವೂ ಕೂಡ ಒಳಗಡೆ ನಡ್ಕೊಂಡು ಹೋಗ್ತಾ ಇರುತ್ತೆ. ಆ ಧ್ಯಾನವನ್ನದಿಂದ, ಆ ಒಳಗಿನ ಅಂತರಂಗದಿಂದ ನಮಗೆ ಉತ್ತರ ಬರೋದಕ್ಕೆ ಪ್ರಾರಂಭ ಆಗ್ತಾ ಇರುತ್ತೆ. ಯಾವಾಗ ನಮ್ಗೆ ಅದು ಪ್ರಾರಂಭ ಆಗುತ್ತೆ, ಒಳಗಡೆಯಿಂದನೇ ಉತ್ತರ ಬರೋಕೆ ಸ್ಟಾರ್ಟ್ ಆಗುತ್ತೆ, ಎಲ್ಲವೂ ಕೂಡ ನಮ್ಮ ಅರಿವಿಗೆ ಬರುತ್ತೆ. ಈ ಧ್ಯಾನದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಧ್ಯಾನವನ್ನ ನಾವು ಪ್ರತಿದಿನ ಪ್ರಾಕ್ಟೀಸ್ ಅಭ್ಯಾಸವನ್ನ ಮಾಡ್ತಾ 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 ನಮ್ಮ ಆರಾ ಲೆವೆಲ್, ಆಭಾ ಮಂಡಲ ದೊಡ್ಡದಾಗ್ತಾ ಬರುತ್ತೆ. ಏನು ಹಾಗಾದ್ರೆ ಆಭಾ ಮಂಡಲ ಅಂತಂದ್ರೆ ಏನು? ಆಭಾ ಮಂಡಲ ಅಂತ ಹೇಳಿದ್ರೆ ಅದು ನಮ್ಮ ಒಂದು ಚಿಕ್ಕ ರಕ್ಷಣಾ ಕವಚ, ನಮ್ಮದೇ ಆದಂತ ಒಂದು ಕುಟುಂಬ, ಆ ಒಂದು ಸುರಕ್ಷಾ ಕವಚ ಇದೆಯಲ್ಲ, ಆ ಸುರಕ್ಷಾ ಕವಚ ದೊಡ್ಡದಾಗ್ತಾ ಬರುತ್ತೆ. ಅದು ನಮ್ಮನ್ನ ರಕ್ಷಣೆಯನ್ನ ಮಾಡುತ್ತೆ. ಯಾವುದೇ ನೆಗೆಟಿವ್ ಎನರ್ಜೀಸ್ ಏನೇ ಇರ್ಲಿ, ಯಾವುದು ಕೂಡ ನಿಮ್ಮ ಆ ಒಂದು ಆಭಾ ಮಂಡಲವನ್ನ ದಾಟಿ ನಮ್ಮ ಒಳಗಡೆ ಬರೋದು ಸಾಧ್ಯ ಇಲ್ಲ. ಈ ಆಭಾ ಮಂಡಲದ ಒಳಗಡೆ ಏನೇನಿರುತ್ತೆ, ಈ ಆಭಾ ಮಂಡಲವನ್ನ ನಾವು ಹೇಗೆ ಜಾಸ್ತಿ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ, ಸಿಂಪಲ್ ಆಗಿ ಇರುವಂತದ್ದು ಏನು ಅಂತ ಹೇಳಿದ್ರೆ, ನಮ್ಮಲ್ಲಿ ನಾವು ನೋ ನೋಡುವಂಥದ್ದು ಏನು, ನಾವು ಉಸಿರಾಟವನ್ನ ಮಾಡ್ತೇವೆ. ಉಸಿರಾಟದ ಮುಖಾಂತರ ನಾವು ಧ್ಯಾನಕ್ಕೆ ಹೋಗ್ತಾ ಹೋಗ್ತಾ ನಮ್ಮಲ್ಲಿ ಏಳು ಚಕ್ರಗಳು ಇರುತ್ತೆ. ಏಳು ಚಕ್ರ, ಒಂದು ಯಾವುದು? ಮೂಲಾಧಾರ ಚಕ್ರ ಇದೆ, ಸ್ವಾಧಿಷ್ಠಾನ ಚಕ್ರ, ನಮ್ಮ ಆ ಬೆನ್ನು ಮೂಳೆ ತುದಿಯ ಭಾಗದಲ್ಲಿ ಇರುವಂತದ್ದು ಯಾವುದು ಅಂದ್ರೆ ಮೂಲಾಧಾರ ಚಕ್ರ. ನಮ್ಮ ಅದ್ರ ಬೆನ್ನು ಮೂಳೆಯ ಸ್ವಲ್ಪ ಭಾಗದಲ್ಲಿ ಬಂದ್ರೆ ಮೇಲ್ಗಡೆ ನಮ್ಮ ಜನನಾಂಗದ ಭಾಗಗಳಲ್ಲಿ ಬರುವಂತದ್ದು ಯಾವುದು ಅಂತ ಹೇಳಿದ್ರೆ ಸ್ವಾಧಿಷ್ಠಾನ ಚಕ್ರ. ಅದಾದ ನಂತರ ಬರುವಂತದ್ದು ಯಾವುದು? ನಮ್ಮ ನಾಭಿಯಲ್ಲಿರುವಂತದ್ದು ಮಣಿಪುರ ಚಕ್ರ. ಅದಾದ ನಂತರ ಬರುವಂತದ್ದು ಯಾವುದು? ನಮ್ಮ ಹೃದಯ ಭಾಗದಲ್ಲಿ ಅನಾಹತ ಚಕ್ರ, ಹೃದಯ ಚಕ್ರ ಅಂತ ಹೇಳಿ ಕರಿತೀವಿ. ಅದಾದ ನಂತರ ನೆಕ್ಸ್ಟ್ ಬರುವಂತದ್ದು ಯಾವುದು? ನಮ್ಮ ಗಂಟಲಿನಲ್ಲಿ ಇರುವಂತದ್ದು ಅನಾಹತ, ಇದು ವಿಶುದ್ಧಿ ಚಕ್ರ ಅಂತ ಹೇಳ್ತೀವಿ, ಅಥವಾ ಗಂಟಲಿನ ಚಕ್ರ. ಅಲ್ಲಿಂದ ಬರುವಂತದ್ದು ಯಾವುದು? ನಮ್ಮ ಮೂರನೇ ಕಣ್ಣಿನಲ್ಲಿರುವಂತಹ ಆಜ್ಞಾ ಚಕ್ರ. ಕೊನೆಯದ್ ಯಾವುದು ಅಂತ ಹೇಳಿದ್ರೆ ಸಹಸ್ರಾರ ಚಕ್ರ. ನಾವ್ ಏನೂ ಮಾಡುವಂತದ್ದಿಲ್ಲ. ನಾವೇನ್ ಮಾಡ್ತೇವೆ, ಈ ಈ ಏಳು ಚಕ್ರಗಳನ್ನ ನಾವು ನೋಡ್ಬೇಕು ಅಷ್ಟೇ, ಗಮನಿಸ್ಬಿಡ್ತಾ ಬಂದ್ರೆ ಸಾಕು.
ಆ ಏಳು ಚಕ್ರಗಳು ಎಲ್ಲಿ ಕರ್ಕೊಂಡು ಹೋಗುತ್ತೆ ನಮ್ಮನ್ನ ಅಂತ ಹೇಳಿದ್ರೆ, ಅದರಿಂದ ಸ್ವಲ್ಪ ಇಪ್ಪತ್ನಾಲ್ಕು ನಾಡಿಯ ಗುಚ್ಛಗಳ ಹತ್ರ ಕರ್ಕೊಂಡು ಹೋಗುತ್ತೆ. ಚಕ್ರಗಳು ಅಂತಂದ್ರೆ ಏನು? ಗುಚ್ಛಗಳು. ನಾಡಿಗಳಿಂದ ಅದು ಒಂದು ರೀತಿಯಾದಂತ ಗುಚ್ಛಗಳಾಗಿರುತ್ತೆ. ಈ ಏಳು ಚಕ್ರಗಳು ಏನ್ ಮಾಡುತ್ತೆ? ಇಪ್ಪತ್ನಾಲ್ಕು ಚಕ್ರಗಳನ್ನ ಕರ್ಕೊಂಡು ಹೋಗುತ್ತೆ. ಇಪ್ಪತ್ನಾಲ್ಕು ಚಕ್ರಗಳಿಂದ ಎಲ್ಲಿಗೆ ಹೋಗುತ್ತೆ? ಅದಕ್ಕಿಂತಲೂ ಇರುವಂತ ನೂರ ಇಪ್ಪತ್ನಾಲ್ಕು ನಾಡಿ ಗುಚ್ಛಗಳನ್ನ ತಲುಪುತ್ತೆ. ಆ ನೂರ ಇಪ್ಪತ್ನಾಲ್ಕು ನಾಡಿಗಳು ಏನ್ ಮಾಡುತ್ತೆ ಅಂತ ಹೇಳಿದ್ರೆ ನಮ್ಮ ಶರೀರದಲ್ಲಿರುವಂತಹ ಎಪ್ಪತ್ತೆರಡು ಸಾವಿರ ನಾಡಿಗಳನ್ನ ತಲುಪುತ್ತೆ. ಆ ಎಪ್ಪತ್ತು ಸಾವಿರ ಎಪ್ಪತ್ತೆರಡು ಸಾವಿರ ನಾಡಿಗಳೆಲ್ಲವೂ ಕೂಡ ಆಕ್ಟಿವೇಟ್ ಆಯ್ತು, ಪಾಸಿಟಿವ್ ಎನರ್ಜಿಯಿಂದ ತುಂಬಿಕೊಳ್ತು ಅಂತ ಹೇಳಿದ್ರೆ ನಮ್ಗೆ ಕಣ್ಣಿಗೆ ಕಾಣ್ತಾ ಇರುವಂತದ್ದು ಇದು ಫಿಸಿಕಲ್ ಶರೀರ. ಆದ್ರೆ ನಮ್ಗೆ ಕಾಣದೇ ಇರುವಂತ ಶರೀರಗಳಿರುತ್ತೆ. ಅದನ್ನ ಸೂಕ್ಷ್ಮ ಶರೀರ, ಸ್ಥೂಲ ಶರೀರ, ಕಾರಣ ಶರೀರ, ಮಹಾಕಾರಣ ಶರೀರ ಅಂತೇಳಿ ಕರಿತೀವಿ ನಾವು. ಆ ಶರೀರದಲ್ಲೆಲ್ಲವೂ ಕೂಡ ಏನಾಗುತ್ತೆ? ಶುದ್ಧಿ ಆಗ್ತಾ ಬರುತ್ತೆ. ಈ ಎಲ್ಲ ಶರೀರಗಳು, ಕೋಶಗಳೆಲ್ಲವೂ ಕೂಡ ಶುದ್ಧಿ ಆಯ್ತು ಅಂತ ಹೇಳಿದ್ರೆ ನಮ್ಮ ಆಭಾ ಮಂಡಲ ರಕ್ಷಣಾ ಕವಚ ವೃದ್ಧಿ ಆಗ್ತಾ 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 ದೊಡ್ಡದಾಗ್ತಾ ಆಗ್ತಾ ಆಗ್ತಾ ಬರ್ತಾ ಇರುತ್ತೆ. ನಾವು ಧ್ಯಾನವನ್ನ ಮಾಡ್ತಾ ಇದ್ರೆ ಇದೆಲ್ಲವೂ ಕೂಡ ಸಾಧ್ಯ ಆಗತ್ತೆ. ಅದ್ ಹೇಗಾಗುತ್ತೆ ಏನು ಅಂತ ಹೇಳಿ ನಾನು ನಿಮ್ಗೆ ನಾನು ಸ್ಕ್ರೀನ್ ಶೇರ್ ಮಾಡ್ತೀನಿ, ಹೇಗಿದೆ ಅಂತೇಳಿ ನಾವು ಪಿಕ್ಚರ್ ಅನ್ನ ನಾವು ನೋಡೋಣ. ಸ್ಕ್ರೀನ್ ಕಾಣ್ತಾ ಇದೆ ಅನ್ಕೊಳ್ತೀನಿ ನಾನು. ಕಾಣ್ತಾ ಇದೆಯಾ? ಅಂಬಿಕಾ ಅವರೇ ಕಾಣಿಸ್ತಾ ಇದೆಯಾ? ನೋಡಿ, ಇದೇ ನಮ್ಮಲ್ಲಿರುವಂತಹ ಚಕ್ರಗಳು. ಪ್ರತಿಯೊಂದು ಚಕ್ರಗಳ ಬಣ್ಣಗಳು ಕೂಡ ಇದೆ. ಮೂಲಾಧಾರ ಚಕ್ರ ಅಂತ ಹೇಳಿದ್ರೆ ಅದು ಕೆಂಪು ಬಣ್ಣದಲ್ಲಿ ಇರುತ್ತೆ. ಅದರ ಬೀಜ ಮಂತ್ರ ಯಾವುದು ಅಂತ ಹೇಳಿದ್ರೆ ಲಂ ಅಂತ ಹೇಳಿ. ನೆಕ್ಸ್ಟ್ ಬರುವಂತದ್ದು ಯಾವುದು ಅಂತ ಹೇಳಿದ್ರೆ ಸ್ವಾಧಿಷ್ಠಾನ ಚಕ್ರ. ಅದರ ಬಣ್ಣ ಏನ್ ಬರುತ್ತೆ? ಕೇಸರಿಯ ಬಣ್ಣ ಬರುತ್ತೆ. ಅದರ ಬೀಜ ಮಂತ್ರ ವಂ ಅಂತ ಹೇಳಿ. ನಾಭಿಯಲ್ಲಿ ಬರುವಂತದ್ದು ಯಾವುದು ಅಂತ ಹೇಳಿದ್ರೆ ಮಣಿಪುರ ಚಕ್ರ. ಅದರ ಬಣ್ಣ ಯಾವುದು ಅಂದ್ರೆ ಹಳದಿಯ ಬಣ್ಣ. ಅದರ ಬೀಜ ಮಂತ್ರ ರಂ.
ಅನಾಹತ ಚಕ್ರದಲ್ಲಿ ಬರುವಂತದ್ದು ಹಸಿರು ಬಣ್ಣ. ಅದರ ಬೀಜ ಮಂತ್ರ ಯಾವುದು ಅಂತ ಹೇಳಿದ್ರೆ ಎಂ ಅಂತ ಹೇಳಿ. ಗಂಟಲಿನ ಚಕ್ರವನ್ನ ನಾವು ವಿಶುದ್ಧಿ ಅಂತ ಹೇಳಿ ಕರಿತೀವಿ. ಅದರ ಬಣ್ಣ ಯಾವ್ದ್ರಲ್ಲಿ ಇರುತ್ತೆ ಅಂತ ಹೇಳಿದ್ರೆ ಆಕಾಶ ನೀಲಿ ಬಣ್ಣ ಇರುತ್ತೆ. ಆಜ್ಞಾ ಚಕ್ರದಲ್ಲಿ ಕಡು ನೀಲಿಯ ಬಣ್ಣ ಇರುತ್ತೆ. ಇದಕ್ಕಿಂತನೂ ಕೂಡ ಡಾರ್ಕ್ ಆಗಿರುವಂತದ್ದು ನೀಲಿ ಬಣ್ಣ ನಮ್ಮ ಆಗ್ನೇಯ ಚಕ್ರದಲ್ಲಿ ಇರುತ್ತೆ. ನಮ್ಮ ಸಹಸ್ರಾರ ಚಕ್ರದಲ್ಲಿ ನೇರಳೆಯ ಬಣ್ಣ ಇರುತ್ತೆ. ಅಲ್ಲಿ ಯಾವುದೇ ರೀತಿಯಾದಂತಹ ಬೀಜ ಮಂತ್ರಗಳು ಇರುವುದಿಲ್ಲ. ಆಜ್ಞಾ ಚಕ್ರದಲ್ಲಿ ಬೀಜ ಮಂತ್ರ ಯಾವುದು ಅಂತ ಹೇಳಿದ್ರೆ ಓಂಕಾರ ಅಲ್ಲಿ ಇರುವಂತದ್ದು. ಇದು ಅರ್ಥ ಆಗಿದೆ ಅಂತ ಅನ್ಕೊಳ್ತೇನೆ ನಾನು ನಿಮ್ಗೆ, ಹೌದಲ್ವಾ? ನೋಡಿ, ಈ ಏಳು ಚಕ್ರಗಳು ರೆಡಿ ಆಯ್ತು, ಈ ಏಳು ಚಕ್ರಗಳು ಎನರ್ಜಿ ಜಾಸ್ತಿ ಆಯ್ತು ಅಂತ ಹೇಳಿದಾಗ ನಮ್ಗೆ ನೋಡಿ ಯಾವ್ಯಾವ ಪ್ಲೇಸ್ ಅಲ್ಲಿ ಇರುತ್ತೆ ಅಂದ್ರೆ ಈ ರೀತಿ ನಮ್ಗೆ ಹಿಂದೆ ಮತ್ತೆ ಮುಂದೆ ಎರಡು ಕಡೆನೂ ಕೂಡ ಚಕ್ರಗಳು ನಮ್ಗೆ ಇರುತ್ತೆ. ಕಾಣಿಸ್ತಾ ಇದೆ ಅಂತ ಅನ್ಕೊಳ್ತೇನೆ ನಾನು. ಕಾಣಿಸ್ತಾ ಇದೆ ಅಲ್ವಾ? ಈ ಏಳು ಚಕ್ರಗಳು ಆಕ್ಟಿವೇಶನ್ ಆಯ್ತು ಅಂತ ಹೇಳಿದ ತಕ್ಷಣ ಏನಾಗುತ್ತೆ ನಮ್ಗೆ ಅಂತ ಹೇಳಿದ್ರೆ ನಮ್ಮ ಶರೀರದಲ್ಲಿರುವಂತಹ ನೋಡಿ ಶರೀರಗಳು, ಪಂಚಕೋಶಗಳು, ನಾವು ಕೆಂಪು ಬಣ್ಣದಲ್ಲಿ ಕಾಣ್ತಾ ಇದೆಯಲ್ಲ ಅದನ್ನ ನಾವೇನಂತ ಕರಿತೀವಿ ಅಂದ್ರೆ ಫಿಸಿಕಲ್ ಶರೀರ. ನಾವು ನೋಡ್ತಾ ಇರುವಂತ ಇರುವಂತ ಒಂದು ಶರೀರ ಅಂತ ಹೇಳಿ ಕರಿತೀವಿ. ಅದ್ರ ಹಿಂದ್ಗಡೆ ಇರುವಂತದ್ದು ಸ್ಥೂಲ ಶರೀರ, ಸೂಕ್ಷ್ಮ ಶರೀರ, ಕಾರಣ ಶರೀರ, ಮಹಾಕಾರಣ ಶರೀರ ಅಂತ ಹೇಳಿ ಶರೀರಗಳಿರುತ್ತೆ. ಅದನ್ನ ಇನ್ನೊಂದು ಹೆಸರಲ್ಲೂ ಕೂಡ ಹೇಳ್ತಾರೆ, ಸ್ಥೂಲ ಶರೀರ, ಸೂಕ್ಷ್ಮ ಶರೀರ, ಅನ್ನಮಯ ಕೋಶ, ಪ್ರಾಣಮಯ ಕೋಶ, ವಿಜ್ಞಾನಮಯ ಕೋಶ, ಆನಂದಮಯ ಕೋಶ ಅಂತನೂ ಕೂಡ ಕರೀತಾರೆ. ಈ ಯಾವುದೇ ನಮ್ಮ ಸಮಸ್ಯೆಗಳು, ಪ್ರಾಬ್ಲಮ್ಸ್ಗಳು ಫಸ್ಟ್ ಬರೋದು ಎಲ್ಲಿಗೆ ಅಂತ ಹೇಳಿದ್ರೆ ಈ ಒಂದು ಶರೀರಕ್ಕೆ ಬರ್ತವೆ. ಸ್ಥೂಲ ಶರೀರ, ಸೂಕ್ಷ್ಮ ಶರೀರ, ಕಾರಣ ಶರೀರಕ್ಕೆ ಮೊದಲು ಬರುತ್ತೆ. ಅದು ಬಂದಾದ ನಂತರ ನಮ್ಮ ಫಿಸಿಕಲ್ ಬಾಡಿಗೆ ಸಮಸ್ಯೆಗಳು ಬರುವಂತದ್ದು ಅಂತ ಹೇಳಿದ್ರೆ ನಮ್ಗೆ ಯಾವುದೇ ಸಮಸ್ಯೆಗಳು ಬರ್ಬೇಕು ಅಂದ್ರೆ ನೇರವಾಗಿ ನಮ್ಗೆ ಇವತ್ತಿನಿಂದ ಬಂದಿರುವಂತದ್ದಲ್ಲ, ತುಂಬಾ ಈ ಎಲ್ಲ ಶರೀರಗಳನ್ನ ದಾಟ್ಕೊಂಡು ನಮ್ಗೆ ಬರ್ತ ಬರುವಂತದ್ದು. ಈ ನೋಡಿ, ಈ ಒಂದು ಶರೀರಗಳು ಎನರ್ಜಿ ಚಾರ್ಜ್ ಆಯ್ತು ಅಂತ ಹೇಳಿದ ತಕ್ಷಣ ಏನಾಗುತ್ತೆ ನಮ್ಗೆ ಅಂತ ಹೇಳಿದ್ರೆ ನಮ್ಮ ಆಭಾಮಂಡಲ ನೋಡಿ, ಇದು ನಮ್ಮ ಆಭಾಮಂಡಲ. ನಾನಾಗ್ಲೇ ಹೇಳಿದ್ನಲ್ಲ ನಿಮ್ಗೆ, ರಕ್ಷಣಾ ಕವಚ, ನಮ್ಮದೇ ಆದಂತ ಒಂದು ಚಿಕ್ಕ ಪ್ರಪಂಚ, ನಮ್ಮದೇ ಆದಂತ ಒಂದು ಓನ್ ಪ್ರಪಂಚ ಅಂತ ಹೇಳ್ಬೋದು ನಾವು. ಈ ಒಂದು ಸುರಕ್ಷಾ ಕವಚ ಏನಾಗ್ತಾ ಇರುತ್ತೆ, ನಮ್ಮನ್ನ ಪ್ರೊಟೆಕ್ಷನ್ ಮಾಡ್ಕೊಳ್ಳುತ್ತೆ, ನಮ್ಮನ್ನ ರಕ್ಷಣೆಯನ್ನ ನಮ್ಗೆ ಮಾಡ್ಕೊಳ್ತಾ ಬರುತ್ತೆ.
ಆಗ ಯಾವುದೇ ರೀತಿಯಾದಂತ ನಕಾರಾತ್ಮಕ ಶಕ್ತಿಗಳಾಗ್ಲಿ, ಯಾವುದೇ ಪ್ರಾಬ್ಲಮ್ಸ್ಗಳಾಗ್ಲಿ ನಮ್ಮ ಪರ್ಮಿಷನ್ ಇಲ್ಲದೆ ಅದು ಒಳಗಡೆ ಬರೋದಿಕ್ಕೆ ಸಾಧ್ಯ ಆಗಲ್ಲ. ನಮ್ಮ ಆಭಾ ಮಂಡಲವನ್ನ ನಾವು ತುಂಬಾ ನಾವು ದೊಡ್ಡದಾಗಿ ನಾವು ಮಾಡ್ಕೊಳ್ತಾ ಬರ್ಬೇಕಾಗತ್ತೆ. ಇದೆಲ್ಲವೂ ಯಾವುದರಿಂದ ಸಾಧ್ಯ ಆಗತ್ತೆ ನಮಗೆ? ನಮ್ಮ ಆಭಾ ಮಂಡಲವನ್ನ, ನಮ್ಮ ರಕ್ಷಣಾ ಕವಚವನ್ನ ನಾವು ದೊಡ್ಡದ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಇದಕ್ಕಿರೋದು ಒಂದೇ ದಾರಿ ಯಾವುದು ಅಂತ ಹೇಳಿದ್ರೆ ಧ್ಯಾನ. ಧ್ಯಾನವನ್ನು ನಾವು ಮಾಡ್ತಾ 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 ಬಂತು ಅಂತ ಹೇಳಿದ್ರೆ ಆಟೋಮ್ಯಾಟಿಕಲಿ ನಮ್ಮ ನಮ್ಮ ಆಭಾ ಮಂಡಲ, ನಮ್ಮ ಪ್ರಭಾ ಮಂಡಲ ದೊಡ್ಡದಾಗ್ತಾ ಬರ್ತಾ ಇರುತ್ತೆ. ನಾವೇನ್ ಮಾಡ್ತಿದೀವಿ ನಾವು ಅಂತ ಹೇಳಿದ್ರೆ ಇಲ್ಲೇ ಸ್ಟಿಕ್ ಆನ್ ಆಗಿ ಕೂತ್ಕೊಬಿಡ್ತಾ ಇದೀವಿ. ಚಕ್ರಗಳ ಸು ಸುಳಿಯಲ್ಲಿ ನಾವು ಚಕ್ರಗಳ ರೀತಿಯಲ್ಲಿ ನಾವು ಒದ್ದಾಡ್ತಾ ಇದ್ದೀವಿ. ಆ ಚಕ್ರ, ಈ ಚಕ್ರ, ಮಣಿಪುರ ಚಕ್ರ ನೋಡ್ಕೋಬೇಕಾ, ಆಜ್ಞಾ ಚಕ್ರದಲ್ಲೇ ಇರ್ಬೇಕಾ, ಮೂಲಾಧಾರ ಚಕ್ರನ ಎತ್ಕೋಬೇಕಾ, ಕುಂಡಲಿನಿ ಶಕ್ತಿಯನ್ನ ನಾವೇ ಎದ್ದೇಳಿಸ್ಬೇಕಾ? ಬಲವಂತವಾಗಿ ಫೋರ್ಸ್ಫುಲ್ ಆಗಿ ನಾವು ಮಾಡ್ತು ಅಂತ ಹೇಳಿದ್ರೆ ನಮಗೆ ಸೈಡ್ ಎಫೆಕ್ಟ್ಸ್ ಗಳಾಗ್ಬಿಡುತ್ತೆ. ಅದೇ ನಾವೇನ್ ಮಾಡ್ಬೇಕು, ನಮ್ಮಲ್ಲಿ ಏನು ಸರಳವಾಗಿ ನಿಧಾನವಾಗಿ ಪ್ರತಿದಿನ ನಾವು ಧ್ಯಾನವನ್ನ ಮಾಡ್ತಾ, ನಿಮ್ಗೆ ಎಷ್ಟು ಸಮಯ ಆಗುತ್ತೋ ಅಷ್ಟು ಸಮಯ ನಾವು ಧ್ಯಾನವನ್ನ ನಾವು ಮಾಡ್ತಾ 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 ಬಂತು ಅಂತ ಹೇಳಿದಾಗ ನಮ್ಮಲ್ಲಿ ಏನಾಗುತ್ತೆ, ನಮ್ಮ ಆಭಾ ಮಂಡಲ, ನಮ್ಮ ಪ್ರಭಾ ಮಂಡಲವು ಕೂಡ ದೊಡ್ಡದಾಗ್ತಾ ಬರುತ್ತೆ. ಅದ್ ದೊಡ್ಡದಾಗ್ತಾ ಆಗ್ತಾ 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 ಏನಾಗುತ್ತೆ, ನಮ್ಮಲ್ಲಿ ಒಂದು ಎನರ್ಜಿಯ ಲೆವೆಲ್ಲು ಕೂಡ ಏನಾಗ್ತಾ ಇರುತ್ತೆ, ದೊಡ್ಡದಾಗ್ತಾ ಬರುತ್ತೆ. ನಿಮ್ಗೆ ಗ್ರೂಪ್ ಅಲ್ಲಿ ನಾನು ಈ ಎಲ್ಲ ಫೋಟೋಸ್ ಗಳನ್ನ ನಿಮ್ಗೆ ನಾನು ಫಾರ್ವರ್ಡ್ ಮಾಡಿದೀನಿ, ಮತ್ತೊಮ್ಮೆ ನೋಡ್ಕೊಳ್ಳಿ. ನಾನು ನಿಮ್ಗೆ ಗ್ರೂಪ್ ಅಲ್ಲಿ ನಿಮ್ಗೆ ಚಕ್ರ ಧ್ಯಾನವನ್ನ ಯಾವ ರೀತಿ ಮಾಡ್ಬೇಕು ಅಂತ ಹೇಳಿದ್ರೆ ನೀವೇನೂ ಮಾಡೋದಿಲ್ ಬೇಕಾಗಿಲ್ಲ. ಕಣ್ಣನ್ನ ನೀವು ಮುಚ್ಕೊಳ್ಬೇಕು ಅಷ್ಟೇ. ನಿಧಾನವಾಗಿ ಮೂರ್ ಸಲ ಉಸಿರಾಟವನ್ನ ಮಾಡಿ, ನಿಧಾನವಾಗಿ ಉಸಿರನ್ನ ಒಳಗಡೆ ತಗೊಳ್ಳಿ, ನಿಧಾನವಾಗಿ ಉಸಿರನ್ನ ಹೊರಗೆ ಬಿಡಿ. ಆ ಆಡಿಯೋನ ನೀವೇನ್ ಮಾಡಿ ಕಿವಿಗೆ ಹಾಕೊಳ್ಳಿ. ಅಲ್ಲಿ ಮಂತ್ರಗಳು ಬರ್ತಾ ಇರುತ್ತೆ, ಬೀಜ ಮಂತ್ರಗಳು ಬರುತ್ತೆ. ಮತ್ತೊಮ್ಮೆ ನೀವು ಯಾವ್ಯಾವ ಜಾಗದಲ್ಲಿ ಯಾವ್ಯಾವ ಚಕ್ರಗಳಿದೆ ಅಂತೇಳಿ ನೀವು ಗಮನಿಸ್ಕೊಳ್ಳಿ. ಆ ಬೀಜ ಮಂತ್ರವನ್ನ, ಆ ಕಲರನ್ನ ನೀವು ವಿಜುವಲೈಸೇಷನ್ ಮಾಡ್ಕೊಳ್ತಾ ಬನ್ನಿ, ಕಲ್ಪನೆ ಮಾಡ್ಕೊಳ್ತಾ ಬನ್ನಿ, ನೋಡ್ತಾ ಬನ್ನಿ.
ಅಷ್ಟೇ. ಅದನ್ನ ನೋಡ್ತಾ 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 ನೀವು ಆ ಧ್ಯಾನವನ್ನ ಮಾಡ್ತಾ ಬಂತು ಅಂತ ಹೇಳಿದ್ರೆ ನಮ್ಮ ಆಭಾಮಂಡಲ ರಕ್ಷಣಾ ಕವಚ ನಮ್ಗೆ ದೊಡ್ಡದಾಗ್ತಾ ಬರುತ್ತೆ. ಮತ್ತೆ ಇನ್ನೊಂದು ಇನ್ನೊಂದು ಧ್ಯಾನ ಇದೆ, ಟ್ವೆಂಟಿ ಫೋರ್ ಪಾಯಿಂಟ್ಸ್ ಅಂತ ಹೇಳಿ. ಹೀಲಿಂಗ್ ಅಂದ್ರೆ ನಮ್ಮ ಈ ಏಳು ಚಕ್ರಗಳನ್ನ ನಾವು ಆಟೋಮ್ಯಾಟಿಕಲಿ ಆಕ್ಟಿವೇಶನ್ ಮಾಡ್ಕೊಳ್ತು ಅಂತ ಹೇಳಿದ್ರೆ ಅದು ನಮ್ಮ ಎಪ್ಪತ್ತೆರಡು ಸಾವಿರ ನಾಡಿಗಳೆಲ್ಲವನ್ನು ಕೂಡ ಅದು ರೆಡಿ ಮಾಡ್ಬಿಡುತ್ತೆ. ಹಾಗಾಗಿ ನಾವು ಧ್ಯಾನವನ್ನ ಮಾಡ್ಬೇಕು. ಈ ಎಪ್ಪ ಇಪ್ ಈ ಏಳು ನಾಡಿಗಳ ಜೊತೆಗೆ ಇನ್ನು ಸಣ್ಣ ಪುಟ್ಟದಿರೋದು ಯಾವ್ದು ಅಂದ್ರೆ ಇಪ್ಪತ್ನಾಲ್ಕು ನಾಡಿಗಳಿರುತ್ತೆ. ಆ ಇಪ್ಪತ್ತು ನಾ ಇಪ್ಪತ್ನಾಲ್ಕು ನಾಡಿಗಳನ್ನ ಯಾವ ರೀತಿ ನಾವು ಹೀಲಿಂಗ್ ಮಾಡ್ಕೊಳ್ಬೇಕು, ಅದ್ ಯಾವ ರೀತಿ ನಾವು ನೋಡ್ಕೊಳ್ಬೇಕು ಅಂತೇಳಿ, ಯಾವ್ಯಾವ ಪಾರ್ಟ್ ಅಲ್ಲಿ ಇರುವಂತದ್ದು ಅಂತೇಳಿ ನಿಮ್ಗೆ ನಾಳಿನ ಕ್ಲಾಸಲ್ಲಿ ನಾನು ನಿಮ್ಗೆ ಆ ಇಪ್ಪತ್ನಾ ಟ್ವೆಂಟಿ ಫೋರ್ ಪಾಯಿಂಟ್ಸ್ ನಾನು ನಿಮ್ಗೆ ಹೇಳ್ಕೊಡ್ತೇನೆ ನಾನು. ಅದ್ರ ಜೊತೆಗೆ ಇನ್ನು ಎರಡು ಎಕ್ಸ್ಟ್ರಾ ನಾಡಿಗಳಿದೆ. ಈ ಏಳು ನಾಡಿಗಳ ಜೊತೆಗೆ ಇನ್ನು ಎರಡು ಎಕ್ಸ್ಟ್ರಾ ನಾಡಿಗಳಿದೆ. ಅದ್ ಯಾವ್ದು ಅಂತ ಹೇಳಿದ್ರೆ ಪ್ರಾಣಚಕ್ರ, ಹರಚಕ್ರ ಅಂತ ಹೇಳಿ. ಅದು ನಿಮ್ಗೆ ಯಾವಾಗ ಆಕ್ಟಿವೇಶನ್ ಆಗುತ್ತೆ ಅಂತ ಹೇಳಿದ್ರೆ ನಿಮ್ಗೆ Reiki grand master, master level, grand master level ಮಾಡಿದಾಗ ಟೋಟಲ್ ಆಗಿ ನಿಮ್ಗೆ ಎರಡು ಎಕ್ಸ್ಟ್ರಾ ನಾಡಿಗಳು ನಿಮ್ಗೆ ಆಕ್ಟಿವೇಶನ್ ಆಗುತ್ತೆ. ಅಲ್ಲಿಗೆ ಏಳು ಪ್ಲಸ್ ಎರಡು ನಿಮ್ಗೆ ಒಂಬತ್ತು ನಾಡಿಗಳು ನಿಮ್ಗೆ ಆಕ್ಟಿವೇಶನ್ ಆಯ್ತು ಅಂತ ಹೇಳಿದ್ರೆ, ಜೊತೆಗೆ ಇಪ್ಪತ್ನಾಲ್ಕು ಅಡಿಷನಲ್ ಆಗಿರುವಂತಹ ಇಪ್ಪತ್ನಾಲ್ಕು ನಾಡಿಗಳನ್ನ ನಾವು ಕೇರ್ ಮಾಡ್ಕೊಳ್ತಾ ಬಂತು ಅಂತ ಹೇಳಿದ್ರೆ, ಆ ಎನರ್ಜಿನ ನಾವು ರೈಸ್ ಮಾಡ್ಕೊಳ್ತಾ ಬಂತು ಅಂದ್ರೆ ನಮ್ಮ ಶರೀರದಲ್ಲಿರುವಂತಹ ಎಪ್ಪತ್ತೆರಡು ಸಾವಿರ ನಾಡಿಗಳು ಕೂಡ ರೆಡಿ ಆಗ್ಬಿಡುತ್ತೆ. ಇದ್ರ ಹಿಂದಿರುವಂತ ಒಂದು ಸೈನ್ಸ್ ನ ನೀವು ತಿಳ್ಕೊಂಡ್ರಿ. ಅಂದ್ರೆ ಈಗ ನಾವು ದೊಡ್ಡದಾದ ಮನೆ ಇದೆ, ಆ ಮನೆಗೆ ಒಂದೇ ಲಾಕ್, ಮೇನ್ ಲಾಕ್ ಅನ್ನ ಓಪನ್ ಮಾಡಿದ್ರೆ ಇಡೀ ಮನೆಯನ್ನ ನಾವು ಸುತ್ತಾಡ್ಕೊಂಡ್ ಬರ್ಬೋದು. ಹಾಗೆ ನಮ್ಮ ಆಭಾ ಮಂಡಲ, ನಮ್ಮ ಆರಾ ಲೆವೆಲ್ ಅನ್ನ ರೈಸ್ ಮಾಡ್ಕೊಳ್ಳೋದು ಯಾವ್ದ್ರ ಮುಖಾಂತರ ಅಂತ ಹೇಳಿದ್ರೆ ಈ ಏಳು ಚಕ್ರಗಳು. ಈ ಏಳು ಚಕ್ರಗಳನ್ನ ಹೇಗೆ ನಾವು ರೆಡಿ ಮಾಡೋದು? ಧ್ಯಾನ. ಸಿಂಪಲ್. ಧ್ಯಾನದಲ್ಲಿ ನಾವು ಏನು ಮಾಡೋದಿಲ್ಲ, ನಮ್ಮ ಪ್ರಯತ್ನವನ್ನ ನಾವು ಮಾಡೋಂಗಿಲ್ಲ. ಆ ಧ್ಯಾನವನ್ನು ಕೂಡ ನಾನು ನಿಮ್ಗೆ ಈ ಕ್ಲಾಸನ್ನ ಮುಗಿದು ರೇಖಿ ಲೆವೆಲ್ ಒಂದು ಎರಡು ಮುಗೀತು ಅಂತ ಹೇಳಿದ್ರೆ ಧ್ಯಾನವನ್ನು ಕೂಡ ಪ್ರತಿದಿನ ನಾವು ಉಚಿತವಾಗಿ ಸೇಮ್ ಇದೇ ಸಮಯದಲ್ಲಿ ಒಂಬತ್ತರಿಂದ ಒಂಬತ್ತುವರೆಗೆ ನಾನು ನಿಮ್ಗೆ ಹೇಳ್ಕೊಡೋ ಅಭ್ಯಾಸವನ್ನ ಮಾಡ್ಕೊಳ್ತಾ ಬರ್ತಾ ಇರ್ತೀರಾ. ಅಟೆಂಡ್ ಮಾಡ್ತಾ ಮಾಡ್ತಾ ಅಭ್ಯಾಸ ಮಾಡ್ತಾ ಮಾಡ್ತಾ ನೀವೇ ನನಗೆ ಹೇಳ್ತೀರಾ ಹೇಗೆ ಏನು ಅಂತ ಹೇಳಿ. ನಮ್ಮ ಸಮಸ್ಯೆಗಳಿಗೆಲ್ಲ ಕಾರಣ ಏನು ಅಂತ ಹೇಳಿದ್ರೆ ನಮ್ಮ ಆಭಾ ಮಂಡಲವನ್ನ ನಾವು ರೈಸ್ ಮಾಡ್ಕೊಂಡಿಲ್ಲ. ಆ ಎನರ್ಜಿಯನ್ನ ನಾವೇನ್ ಮಾಡ್ಕೋಬೇಕು, ಇನ್ನೂ ತುಂಬಾ ಜಾಸ್ತಿಯನ್ನ ನಾವು ಮಾಡ್ಕೊಳ್ತಾ ಬರ್ಬೇಕಾಗತ್ತೆ, ಹೆಚ್ಚಿಸ್ಕೊಳ್ತಾ ಬರ್ತಾ ಇರ್ಬೇಕಾಗತ್ತೆ. ಅದ್ ಹೇಗೆ ಏನು ಮತ್ತೆ ಸಿಂಬಲ್ಸ್ ಗಳಂತಂದ್ರೆ ಹೇಗಿರುತ್ತೆ, ಆ ಸಿಂಬಲ್ ರೇಖಿನಲ್ಲಿ ಬರುವಂತಹ ಸಿಂಬಲ್ಸ್ ಗಳು ಯಾವ ತರ ಇರುತ್ತೆ, ಅದರ ಉಪಯೋಗವನ್ನ ಮಾಡ್ಕೊಂಡು ಯಾವ ರೀತಿಯಲ್ಲಿ ನಾವು ನಮಗೆ ನಾವು ಹೀಲಿಂಗ್ ಮಾಡ್ಕೊಳ್ಬೇಕು ಅನ್ನೋದನ್ನ ನಿಮ್ಗೆ ನಾಳಿನ ಕ್ಲಾಸಲ್ಲಿ ನಾನು ನಿಮ್ಗೆಲ್ಲರಿಗೂ ಕೂಡ ತಿಳಿಸ್ಕೊಳ್ತೇನೆ. ಇದ್ರಲ್ಲಿ ಏನಾದ್ರು ಡೌಟ್ಸ್ ಇದೆಯಾ ನಿಮ್ಮೆಲ್ಲರಿಗೂನು?